Old MacDonald had a farm, E I E I O. And on his farm he had a cow, E I E I O. With a here and a there, here a there a everywhere. Old MacDonald had a farm, E I E I O.
Hello hi ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಮ್ಮ ನಾದಿನಿನೂ ನಾದಿನಿ ಮಗಳನ್ನೂ ಬಸ್ ಹತ್ಸ್ಬಿಟ್ಟು ಇವಾಗ ಐದೂವರೆ ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಐದು ಮುಕ್ಕಾಲು ಐದು ಐವತ್ತೇನೋ ಆಗಿದೆ. ಇವಾಗ ಅವ್ರನ್ನ ಬಸ್ ಹತ್ಸ್ಬಿಟ್ಟು ಕೂರಿಸಿ ಇವಾಗ ಹೋಗ್ತಾ ಇದ್ದೀನಿ. ನನಗಿನ್ನ ಮುಂಚೆ ನಾನು ಇಲ್ಲಿ ಬಂದನಲ್ಲ, ಇಲ್ಲಿಗೆ ಬರೋಷ್ಟರಲ್ಲೇ ಅವ್ರ ಗಾಡಿನೂ ಮೂವ್ ಆಯಿತು, ಅಂದರೆ ಹೋಯ್ತು ಎದುರುಗಡೆ. ಇನ್ನೇನು ಹೋದರು ಅಂತಂದು ಆ ಕಡೆ ಹೋಯ್ತಲ್ಲ, ಅದೇ ಗಾಡೀಲಿ ಹೋದರು. ಇನ್ನೇನು ಹೋದ್ರಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ಬರ್ತಾಯಿದ್ದೀನಿ ನೋಡಿ. ಗಾಡಿ ಈ ಗಾಡೀಲಿ ಹೋದರು ಅವರು ನೋಡಿ, ಇದೇ ಗಾಡೀಲಿ ಹೋದರು. ಇನ್ನೇನು ಹೋಗಿದ್ದೀರ ಅಂತಂದು ಹೇಳ್ಬಿಟ್ಟು ನಾನು ಗಾಡಿ ತಗೊಂಡು ಮನೆಗೆ ಹೋಗೋಣ ಅಂತ. ಇವಾಗ ಆಮೇಲೆ ನಮ್ಮ ಮನೆಯವ್ರಿಗೆ ಇನ್ನೂ ವಾಸಿ ಆಗಿರಲಿಲ್ಲ. ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ವಿ ಫಸ್ಟ್ ಡೇನೆ, ಹಾಗಾದರೂ ಇನ್ನೂ ವಾಸಿ ಆಗಿರಲಿಲ್ಲ. ಅದಕ್ಕೆ ಇವಾಗ ಇನ್ನೊಂದು ಸರಿ ಅದೇ ರಿಪೋರ್ಟ್ನ ತಗೊಂಡು ಇನ್ನೊಂದು ಸರಿ ಹಾಸ್ಪಿಟ್ಲಿಗೆ ಹೋದ್ವಿ. ಅವ್ರಿಗಿನ್ನೂ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತಂದು ಹೇಳಿದರು. ಮತ್ತು ವೆಯ್ಟ್ ಮಾಡ್ತಾಯಿದ್ದೀವಿ ಇಂಜೆಕ್ಷನ್ಗೆ ನರ್ಸ್ ಬರಲಿ ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ಯಾರೂ ಇರಲಿಲ್ಲ, ಅಂದರೆ ನರ್ಸ್ ಆಗಲಿ ಸ್ಟಾಫ್ಸ್ ಆಗಲಿ ಇನ್ನೂ ಯಾರೂ ಬಂದಿರಲಿಲ್ಲ. ಹತ್ತು ಹತ್ತುವರೆ ಆದರೂ ಇನ್ನೂ ಯಾರೂ ಬಂದಿರಲಿಲ್ಲ. ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು. ಅದು ಡ್ರಿಪ್ ಹಾಕಬೇಕಲ್ಲ, ಅದಕ್ಕೆ ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ಮಲ್ಕೋ ನಾನೇ ಹಾಕ್ಬಿಡ್ತೀನಿ, ಅವ್ರಿಗೇನು ವೆಯ್ಟ್ ಮಾಡ್ತೀಯ ಅಂತ. ಹತ್ತು ಗಂಟೆಗೆ ಬಂದರೆ ಹನ್ನೊಂದುವರೆ ಆದರೂ ಯಾರೂ ಬಂದಿರಲಿಲ್ಲ. ಹೇಳ್ತಾ ಇದ್ದೀನಿ ಮಲ್ಕೊಬಿಡು ಹಾಕ್ಬಿಡ್ತೀನಿ ನಾನೇ ಅಂತಂದೆ. ಅವರು ಬೇಡ ಬೇಡ ನೋವು ಮಾಡಿಬಿಡ್ತೀಯ ನೀನು ಅಂತ ಅವರಂದರೆ ಸರಿ ಓಕೆ ಅಂತಂದು ಹೇಳ್ಬಿಟ್ಟು ನಾನು ಹೊರಗೆ ಬಂದೆ. ಇಲ್ಲಿ ಅಂದರೆ ಎಮರ್ಜೆನ್ಸಿ ವಾರ್ಡ್ ಇರ್ತಾವಲ್ಲ, ಅಲ್ಲಿ ಮಿಷನ್ಸು ಎಲ್ಲ ಜಾಸ್ತಿ ಇರ್ತಾವಲ್ಲ, ಒಂದೊಂದು ರೂಮು ಒಂದೊಂದು ಸ್ಯಾಟರ್ಡೆ ಅಂತ ಶಿಫ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ರು. ಆ ಕಡೆ ಒಂದು ಈ ಕಡೆ ಒಂದು ಮೂರಿದ್ದಾವೆ. ಒಂದು ಫಸ್ಟ್ನೇದು ಕ್ಲೀನ್ ಮಾಡ್ಕೊತಾ ಇದ್ರು. ಈ ಕಡೆ ಈ ಅಣ್ಣನು ಹೆಂಡ್ತಿನ ಕರ್ಕೊಂಬಂದಿದ್ದ. ಇವರು ಪರಿಚಯ ಇರೋರೆ, ಅಂದರೆ ಫುಲ್ ಪರಿಚಯ ಇಲ್ಲ, ಸುಮ್ಮನೆ ಪರಿಚಯ ಅಷ್ಟೇ. ಹೆಂಡ್ತಿಗೇನು ಡ್ರಿಪ್ ಹಾಕಬೇಕು ಅಂತಂದು ಹೇಳಿದ್ರಂತೆ ಕರ್ಕೊಬಂದಿದ್ರು. ಈ ಕಡೆ ತಾತನೂ ಬಂದಿದ್ದರು ಬೇರೆ ಊರಿಂದ. ತಾತನೂ ವೆಯ್ಟ್ ಮಾಡ್ತಾಯಿದ್ರು. ಯಾರೂ ಬರ್ತಾನೇ ಇಲ್ಲ. ಹನ್ನೊಂದು ಗಂಟೆ ಆಯಿತು, ಕಾಯ್ತಾನೇ ಇದ್ದೀವಿ, ಯಾರೂ ಬರ್ತಾಯಿಲ್ಲ. ಡಾಕ್ಟ್ರು ನೋಡಿದರೆ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಮನೆಯವ್ರು ಕೂತ್ಕೊಳ್ಳೋಕ್ಕಾಗಲಿಲ್ಲ, ಆಮೇಲೆ ಮಲ್ಕೊಂಡ್ರು. ನಾನೂ ಸರಿ ಮಲ್ಕೋ ಬಂದರೆ ಎಬ್ಬಿಸ್ತೀನಿ ಅಂತಂದು ಹೇಳಿದೆ. ನಾನು ಹೋಗಿ ಮತ್ತೆ ಇನ್ನೊಂದು ಸರಿ ಕೇಳಿದೆ, ಯಾರೂ ಇಲ್ಲ ನೀವು ಹೋಗಿ ಅಲ್ಲೇ ಹಾಕ್ಸ್ಕೊಳ್ರಿ ಅಂತಂದು ಹೇಳ್ತಾ ಇದ್ದೀರಾ. ಹನ್ನೊಂದು ಗಂಟೆ ಆಯಿತು, ಹತ್ತು ಗಂಟೆಗೆ ಬಂದಿರು, ಯಾರೂ ಬಂದಿಲ್ಲ ಅಲ್ವಾ ಅಂದೆ. ಸರಿ ಇನ್ನೂ ಒಂದು ಕಾಲು ಗಂಟೆ ನೋಡಿ ಯಾರೂ ಬಂದಿಲ್ಲ ಅಂದರೆ ಇಲ್ಲಿಗೆ ಬಂದುಬಿಡಿ ಅಂತಂದರು. ಸರಿ ಅಂತಂದೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ ತಕ್ಷಣ ಇದು ಫಸ್ಟಿಗೆ ಚೆಕ್ ಮಾಡ್ತಾರಲ್ಲ ಅಲ್ಲಿ, ಆಮೇಲೆ ಇಲ್ಲೇ ಇಂಜೆಕ್ಷನ್ ಎಲ್ಲ ಮಾಡಿದರು. ನರ್ಸ್ ಇದ್ದಿದ್ರೆ ಬಾಟ್ಲ್ ಹಾಕೋರು, ಗ್ಲೂಕೋಸ್ ಬಾಟ್ಲು. ನರ್ಸ್ ಇಲ್ಲ ಅಂದಿದ್ದಕ್ಕೆ ಇಂಜೆಕ್ಷನ್ ಮಾಡಿಕೊಂಡ್ರು. ಇಂಜೆಕ್ಷನ್ ಮಾಡ್ಕೊಂಡಿದ್ದು ಫುಲ್ಲು ಪೈನ್ ಆಯ್ತಂತೆ. ಇವರು ಯಾರೋ ಮಾಡಿದರು, ಫುಲ್ ಪೈನ್ ಮಾಡಿದರು. ಅವ್ರು ಮೊದಲು ಮಾಡಿರ್ತಾರೆ, ನಿನ್ನೆ ಮಾಡಿರೋರು ಪೈನೇ ಮಾಡಿರಲಿಲ್ಲ, ಇವರು ಅಷ್ಟೊಂದು ಪೈನ್ ಮಾಡಿದರು ಅಂತಂದು. ಅಂದರೆ ಈ ನರ್ಸು ನೋಡಿ ಇವರು ತುಂಬ ಪೈನ್ ಮಾಡಿದರು ನನಗೆ ಅಂತಂದು ಅಂತಂದು ಹೇಳಿದರು. ಸರಿ ಅಂತಂದು ಹೇಳ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಂಡು ಮನೆ ಹತ್ರ ಬಂದೆ. ಇವು ನೋಡಿ ಯಪ್ಪ, ಮನೆ ಹತ್ರ ಬರೋಷ್ಟರಲ್ಲಿ ಫುಲ್ಲು ಕೋತಿಗಳೆಲ್ಲ ಇಲ್ಲೇ ಸೇರ್ಕೊಬಿಟ್ಟಿದ್ದೇವೆ. ಎಷ್ಟೊಂದಿದ್ವು ಗೊತ್ತಾ, ಫುಲ್ಲು ಚಪ್ಪಲಿ ಸ್ಟ್ಯಾಂಡೆಲ್ಲ ಎಳೆದ್ಬಿಟ್ಟು, ಶೂ ಎಲ್ಲ ಕಿತ್ತಾಕಿ, ಅಲ್ಲಿಟ್ಟು ಬಾಕ್ಸ್ ಎಲ್ಲ ಬೀಳಿಸ್ಬಿಟ್ಟು, ಯಪ್ಪ ಒಂದೊಂದಲ್ಲ ಇಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿತ್ತು. ಅದಕ್ಕೆ ನೀರಾಕಿ ತೊಳೆದು ಓಡಿಸಿ ಒಳಗೆ ಹೋಗಿ ಬರೋಷ್ಟ್ರಲ್ಲಿ ಮತ್ತೆ ಒಂದು ಕೂತ್ಕೊಂಡಿದ್ದಾವೆ. ಅದಕ್ಕೆ ಮತ್ತೆ ಕೋಲು ತಗೊಂಡು ಓಡಿಸಿದೆ. ಅದು ತಗೊಂಡು ತಗೊಂಡು ಓಡಿ ಹೋದ್ವು. ತುಂಬಾ ಕೋತಿಗಳು ಇಲ್ಲಿ ನೋಡಿಕೊಂಡೇ ಇರಬೇಕು. ಈ ಗಿಡ ಎಷ್ಟು ಸರಿ ಕಿತ್ತಾಕಿದಾವೋ ಗೊತ್ತಿಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೋಡಿ, ಪೂಜೆ ಮುಗಿಸ್ಕೊಂಡೆ. ಸಿಂಪಲಾಗಿ ಹಣ್ಣು ನೈವೇದ್ಯಕ್ಕೆ ಏನೂ ಇಟ್ಟಿಲ್ಲ, ಸುಮ್ಮನೆ ಹೂವು ಒಂದು ಚೇಂಜ್ ಮಾಡಿಬಿಟ್ಟು ಪೂಜೆ ಮುಗಿಸ್ಕೊಂಡೆ. ಸಾಯಂಕಾಲ ಆಗಿತ್ತು ಆಲ್ರೆಡಿ ಆಲ್ರೆಡಿ ಆರು ಗಂಟೆ ಆಗಿತ್ತು. ಇನ್ನು ಸೂರ್ಯ ಸಮೇತ ಮುಳುಗಿರಲಿಲ್ಲ ನೋಡಿ. ಕೋತಿಗಳಿಗಂತೂ ಇನ್ನೂ ಒತ್ತೆ ಹೋಗಿಲ್ಲ ಅವಕ್ಕೆ, ಇನ್ನೂ ಆಟ ಆಡ್ಕೊತಾನೆ ಇದ್ದಾನೆ ಇದ್ದಾವೆ. ಬೆಳಿಗ್ಗೆ ಎದ್ಬಿಟ್ಟು ಬೇಗ ಎದ್ಬಿಟ್ಟು ಪಪ್ಪಾಯ ಕಟ್ ಮಾಡಿದೆ, ಪಪ್ಪಾಯ ಒಂದು ಆರೆಂಜು. ಇವತ್ತು ಬಸಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ಸೊಪ್ಪೆಲ್ಲ ಹೆಚ್ಚಿಟ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅವರು ಬಂದು ಎದ್ದೇಳಿದ ತಕ್ಷಣ ಖಾಲಿ ಹೊಟ್ಟೆಲಿ ಕೊಟ್ಟರೆ ಚೆನ್ನಾಗಾಗುತ್ತೆ ಅಂತಂದೇಳಿ. ಅವ್ರಿಗೆ ಹೆಂಗೋ ಸ್ವಲ್ಪ ಹುಷಾರಾಯ್ತಾನೆ, ಸ್ವಲ್ಪ ರಾಯನ್ ಮಲ್ಕೊಂಡ. ಅವನಿಗೆ ಜ್ವರ ಸ್ಟಾರ್ಟ್ ಆಯಿತು, ಕೆಮ್ಮು ನೆಗಡಿನೂ ಜಾಸ್ತಿ ಆಯಿತು. ಅವನು ಅಂಗನವಾಡಿಗೆ ಕಳಿಸ್ಲಿಲ್ಲ, ಅವನು ಊಟನೂ ತಿಂತಾಯಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಗಂಜಿ ಮಾಡ್ಕೊಬಂದೆ. ರಾಗಿ ಗಂಜಿ ಕುಡಿಯಲ್ಲ ಅಂದು ರವೆ ಗಂಜಿ ಮಾಡಿದೆ. ಅವನು ಎದ್ದೇಳ್ತಾನೇ ಇಲ್ಲ, ಎದ್ದೇಳಲ್ಲ ಎದ್ದೇಳಲ್ಲ ಅಂತಿದ್ದಾನೆ. ಎದ್ದೇಳೋ ಅಂದರೆ ಎದ್ದೇಳ್ತಾನೆ ಇಲ್ಲ, ಕುಡಿಯಲ್ಲ ಕುಡಿಯಲ್ಲ ಅಂತಂದು. ಅವನು ಫುಲ್ಲು ಮುಖ ಮುಖನೇ ಫುಲ್ಲು ರೆಡ್ ರೆಡ್ಡಕ್ಕಾಗ್ಬಿಟ್ಟಿದೆ ಜ್ವರ ಬಂದಿರೋದಕ್ಕೆ. ತುಟಿ ಅಂತೂ ಫುಲ್ಲು ನಾವು ಲಿಸ್ಟಿ ಲಿಪ್ಟಿಕ್ ಹಚ್ಚಿದಾಗ ಹೇಗಿರುತ್ತೋ ಹಾಗಾಗ್ಬಿಟ್ಟಿದೆ. ಇವಾಗ ಒಂದು ಸ್ವಲ್ಪ ಕಷಾಯ ಮಾಡೋಣ ಅಂತಂದು ಹೇಳ್ಬಿಟ್ಟು ಕಷಾಯಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ನಿಶಾಂತನ ಕರ್ಕೊಬರೋಕೆ ಹೋದೆ. ನನಗೂ ಅವರಿಂದ ನನಗೂ ಕೆಮ್ಮು ನೆಗಡಿ ಆಗಿಬಿಟ್ಟಿದೆ. ಒಬ್ಬರಾದ್ಮೇಲೆ ಒಬ್ಬರು. ಒಂದೇನಪ್ಪ ಅಂದರೆ ಅವ್ರ ಮೂವರಿಗೂ ಜ್ವರ ಬಂದಿದೆ, ನನಗೆ ಜ್ವರ ಬಂದಿಲ್ಲ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇವಾಗ ಪೆಪ್ಪರೆಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಶುಂಠಿನೂ ಪೇಸ್ಟ್ ಮಾಡಿಕೊಂಡೆ, ಅದನ್ನೂ ಹಾಕ್ಕೊಂಡು ನೀರಿಗೆ ಇವಾಗ ಇದಕ್ಕೆ ಬೆಲ್ಲ ಹಾಕಿ ಕರ್ಗೋಕೆ ಬಿಡ್ತೀನಿ. ನಿಶಾಂತನ ಕರ್ಕೊಂಬರೋಷ್ಟರಲ್ಲಿ ಅದನ್ನು ಕರಗಿರುತ್ತೆ ನೋಡಿ. ಇವನು ರಾಯನು ಬಿಸ್ಕೆಟ್ ಇಟ್ಕೊಂಡು ಮಲ್ಕೊಂಡಿದ್ದೀನಿ, ಕಷಾಯ ಮಾ ಕಾಫಿ ಮಾಡ್ತೀನಿ ಅಂತ, ಅಂದರೆ ಹಾಲು ಕೊಡ್ತೀನಿ ಅಂತ, ಕಾಫಿ ಮಾಡಿಬಿಟ್ಟು ಹಾಲು ಕೊಡ್ತೀನಿ ಅಂತ. ಕಫ ಇದು ಇರೋದ್ರಿಂದ ಹಾಲು ಕೊಡಲ್ಲ, ಕಷಾಯ ಮಾತ್ರ ಕೊಡೋದು ಅಂತಂದೇಳಿ ಅಂತಂದು ಹೇಳ್ಬಿಟ್ಟು ಇನ್ನೂ ಐದು ನಿಮಿಷ ಟೈಮ್ ಇತ್ತು ನಿಶಾಂತನ ಕರ್ಕೊಬರೋಕ್ಕೆ. ಅದಕ್ಕೆ ಪಾಟಿಗೆ ಒಂದು ಸ್ವಲ್ಪ ಏನಾದರೂ ಬೀಜ ಹಾಕೋಣ, ಹೊರಗಿಟ್ಟರೆ ಪಾಟ್ಗಳೆಲ್ಲ ಬಿಸಾಕ್ತವೆ, ಒಳಗೆ ಏನಾದರೂ ಬೀಜ ಹಾಕೋಣ ಅಂತಂದು ಹೇಳ್ಬಿಟ್ಟು ಇವಾಗೆಲ್ಲ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಮೆಂತ್ಯಕಾಳು ಹಾಕೋಣ ಅಂತ. ಅವನು ನಾನು ಯಾವಾಗ ಪಾಟ್ ಇಟ್ಕೊಂಡು ಕೂತ್ಕೊಂಡು ಅವನು ಬಂದನು. ಅಂದರೆ ನಾವೇನಾನ ಆ್ಯಕ್ಟಿವಾಗಿ ಕೆಲಸ ಮಾಡಿದರೆ ಅವರು ಬೆಡ್ ಬಿಟ್ಟು ಬರ್ತಾರೆ, ಇಲ್ಲಾಂದರೆ ಅವರು ಬೆಡ್ಡಲ್ಲೇ ಇದ್ದು ಬಿಡ್ತಾರೆ. ಅದಕ್ಕೆ ನಾನು ಇದನ್ನ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಕಾಳು ಹಾಕೋಣ ಅಂತ, ಅಂದರೆ ಮೆಂತ್ಯಕಾಳು ತೋರಿಸ್ತೀನಿ ಒಂದಿನ ಅದು ಮೆಂತ್ಯಕಾಳು ಮೊಳಕೆ ಬಂದಿರೋದನ್ನ. ರಾಯನ್ ಹಾಕಿದ್ದ ಈ ಸರಿ ಚೆನ್ನಾಗಿ ಮೊಳಕೆ ಬಂದಿದೆ ಕೂಡ, ಮಣ್ಣು ಚೆನ್ನಾಗಿದೆ ಕೆಂಪಗೆ, ಅದರಿಂದ ಚೆನ್ನಾಗಿ ಮೊಳಕೆ ಬಂದಿತ್ತು. ತುಳಸಿ ಗಿಡನೂ ಚೆನ್ನಾಗಿ ಬಂದಿತ್ತು, ಇಷ್ಟೊತ್ತಿಗೆ ದೊಡ್ಡದೇ ಆಗಿಬಿಡೋದು. ಈ ಕೋತಿಗಳು ಸ್ಟಾರ್ಟಿಂಗ್ ಫುಲ್ಲು ಬೋಡ ಮಾಡಿ ಇಕ್ಕಿದ್ವು, ಇವಾಗ ಇವಾಗ ಚಿಗುರು ಇರೋದ್ರಿಂದ ಅಷ್ಟರ ಮಟ್ಟಿಗೆ ಇದೆ. ಇವಾಗಲೂ ಒಂದೊಂದು ಬಂದು ಇಟ್ಕೊತಾ ಇರ್ತವೆ, ಮುಟ್ತಾ ಇರ್ತವೆ, ಎಲೆ ಎಲ್ಲ ತಿಂತಾ ಇರ್ತವೆ. ಆದ್ದರಿಂದ ಅದು ಬೆಳೆಯೋಕ್ಕೆ ಬಿಡ್ತಾಯಿಲ್ಲ ಕೋತಿಗಳು. ಇವಾಗ ನೋಡಿ ಮೆಂತ್ಯಕಾಳು ತೊಗೊಂಡಿದ್ದೀನಿ, ಮೆಂತ್ಯಕಾಳು ಹಾಕೋಣ ಅಂತ, ಮೊಳಕೆ ಅಂದರೆ ಸ್ವಲ್ಪ ಖಾಲಿ ಬಿಡೋದು ಯಾಕೆ ಅಂತಂದು ಹೇಳಿಬಿಟ್ಟು ನಾನು ಹಾಕೋದು ನೋಡಿಬಿಟ್ಟು ಇವಾಗ ರಾಯನ್ ಹಾಕ್ತಾನೆ. ಅವನು ಒಂದು ಸ್ವಲ್ಪ ಹಾಕಿದ್ನು, ನಾನು ಸ್ಟಾರ್ಟಿಂಗ್ ಹಾಕಿದೆ, ಆಮೇಲೆ ಅವನು ಹಾಕಿದ್ನು. ಇನ್ನೂ ಹಾಕಬೇಕು ಅಂತಂದು ಅವನು ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಡ್ತು ಈ ಥರ ಮೊಳಕೆ ಎಲ್ಲ ಕಟ್ಟಿ ಗಿಡ ಬೆಳೆಸೋದು ಅಂದರೆ. ನಾನೇನು ಮಾಡ್ತೀನೋ ಅವನು ಅದನ್ನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಯಾವಾಗಲೂ ಅಷ್ಟೇ. ಆಮೇಲೆ ಸಾಕು ಇದು ಬೆಳೀಲಿ, ಆಮೇಲೆ ಇನ್ನೊಂದು ಪಾಟಲ್ಲಿ ಇನ್ನೊಂದು ಸ್ವಲ್ಪ ಹಾಕೋಣ ಅಂತಂದು ಹೇಳಿದೆ. ಸರಿ ಅಂತಂದೇಳಿ ಸುಮ್ಮನಾದ್ನು. ಇವಾಗ ಮತ್ತೆ ನಾನು ಹಾಕಿದ್ದು ಸಾಕು ಅಂದರು ಮತ್ತೆ ಅವನು ಹಾಕ್ತಾನೆ. ಅವ್ನಿಗೆ ತೋರಿಸ್ಬಿಟ್ಟು ಹಾಕಿದ್ದೆ, ಹಾಗಾದರೂ ಮತ್ತೆ ಅವನು ನಾನು ಹಾಕ್ತೀನಿ ಅಂತಂದು ಸ್ವಲ್ಪ ಹಾಕ್ತಾನೆ ಅಂತ ಸುಮ್ಮನಾದೆ. ಮತ್ತೆ ಇನ್ನೂ ಸ್ವಲ್ಪ ಹಾಕಿದ್ನು. ಫುಲ್ ಮೊಳಕೆ ಬಂದಿದೆ, ಇಲ್ಲ ಅಂತಲ್ಲ, ಅಂದರೆ ಅದು ಬೆಳೆಯುತ್ತಾ ಇಲ್ಲ ಅಂತ, ಅಂದರೆ ಗ್ಯಾಪ್ ಇದ್ದರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಹತ್ತತ್ರ ಗಿಡ ಇದ್ದರೆ ಚೆನ್ನಾಗಿ ಬೆಳೆಯಲ್ಲ. ಆದ್ದರಿಂದ ಇದು ಯಾವುದೋ ಒಂದು ಗಿಡ ಬೆಳೆದ್ಬಿಟ್ಟಿದೆ ಚಿಕ್ಕದಾಗಿ, ಹೇಳ್ತಾ ಇದ್ನು ಇಲ್ಲೊಂದು ಗಿಡ ಬಂದುಬಿಡ್ತಮ್ಮ ಅಂತ. ಅದು ಫಸ್ಟಿಗೆ ಬಂದಿರೋದು ಬಿಡಪ್ಪ ಅಂದೆ ನಾನು. ನೋಡಿ ಸಾಕು ಅಂತಿದ್ದೀನಿ, ಅವನು ಇನ್ನು ಸ್ವಲ್ಪ ಹಾಕಿದ್ನು. ಆಮೇಲೆ ಅದೆಲ್ಲ ಫುಲ್ ಕವರ್ ಆಗೋಂಗೆ ಮುಚ್ತಾ ಇದ್ದೀನಿ. ಪ್ರೆಸ್ ಮಾಡಲ್ಲ, ಸುಮ್ಮನೆ ಲೈಟಾಗಿ ಹಿಂಗೆ ಹಿಂಗೆ ಅಂತ ಇದ್ದೀನಿ ಅಷ್ಟೇ. ಅದು ಅಂದರೆ ಮಣ್ಣೊಳಗೆ ಹೋಗಲಿ ಅಂತ ಅಷ್ಟೇ. ಅದಾದಮೇಲೆ ಮೊಳಕೆ ಬಂದುಬಿಟ್ಟು ಬೇಗನೆ ಬಂದುಬಿಡುತ್ತೆ, ಮೂರು ದಿನಕ್ಕೆಲ್ಲ ಮೊಳಕೆ ಬಂದುಬಿಡುತ್ತೆ. ಅದು ಮೊಳಕೆ ಬಂದು ಬೇಗನೆ ಬೆಳ್ಕೊಬಿಡುತ್ತೆ. ಇವಾಗ ಎಲ್ಲ ಸಾರಿ ಲೇಟಾಗಿ ಆಗ್ತಾಯಿದ್ದೀನಿ, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಮನೆ ಮಂದಿ ಎಲ್ಲ ಮಲ್ಕೊಂಡಿರೋದ್ರಿಂದ ಪದೇ ಪದೇ ಒಬ್ಬರಾದ್ಮೇಲೆ ಒಬ್ಬರು ಆದ್ಮೇಲೊಬ್ಬರು ಮಲ್ಕೊತಾನೆ ಇದ್ದೀವಿ. ಆದ್ದರಿಂದ ಕರೆಕ್ಟಾಗಿ ವೀಡಿಯೋಸ್ ಕೊಡೋಕ್ಕೂ ಆಗ್ತಾಯಿಲ್ಲ. ವೀಡಿಯೋಸ್ ಇದ್ದಾವೆ.